ನಂದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರದೀಪ್ ನಾಡಿಗ್, ಜ್ಯೋತಿಷ್ಯ ಹಾಗೂ ರೇಖಿ, ಸಂಮೋಹಿನಿ ಹಾಗೂ ಧ್ಯಾನದಿಂದ ನಮ್ಮ ಎಲ್ಲ ಮನೋರೋಗಗಳಾಗಿರ್ತಕ್ಕಂಥದ್ದು ಇದನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈಗ ಶಿವನ ಪ್ರಾರ್ಥನೆಯನ್ನು ಮಾಡ್ತಾ ನವೆಂಬರ್ನ ಮಾಸ ಭವಿಷ್ಯದ ವೃಷಭ ರಾಶಿಯ ಒಂದು ಚಿಂತನೆಯನ್ನು ಮಾಡೋಣ. ಓಂ ಯಾತಗಿಷು ಶಿವತಮಾ ಶಿವಂ ಬಭೂವತೆ ಧನುಃ ಶಿವಾ ಶರವ್ಯಾಯ ತವ ತಜಾನೋ ರುದ್ರಮೃಡಯ. ಓಂ ನಮಃ ಶಿವಾಯ. ಈ ನವೆಂಬರ್ ತಿಂಗಳು ಕಾರ್ತೀಕ ಮಾಸ, ಶಿವನ ಆರಾಧನೆಯ ವಿಶೇಷವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡ್ತಕ್ಕಂಥದ್ದು. ಹಾಗೆ ದಾಮೋದರನ ಆರಾಧನೆ, ಹರಿಹರರ ಆರಾಧನೆ ವಿಶೇಷ ಫಲವನ್ನು ಕೊಡ್ತದೆ. ಹಾಗೆ ಈಗ ಗ್ರಹ ಮಂಡಲದಲ್ಲೂ ಕೂಡ ಒಂದು ವಿಶೇಷ ನಡೆದಿದೆ. ಅದೇನಂತ ಹೇಳಿದ್ರೆ, ಗುರು ಸ್ವಲ್ಪ ಸಮಯಗಳ ಕಾಲ ಅವನು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾನೆ, ಉಚ್ಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಉಚ್ಚ ಸ್ಥಾನ ಅಂತ ಹೇಳಿದ್ರೆ ಸಂಪೂರ್ಣ ಫಲವನ್ನು ಕೊಡ್ತಕ್ಕಂಥ ಒಂದು ಸ್ಥಾನ, 100ಕ್ಕೆ 100 ಫಲವನ್ನು ಕೊಡ್ತಕ್ಕಂಥ ಒಂದು ಸ್ಥಾನಕ್ಕೆ ಸ್ವಲ್ಪ ದಿವಸಗಳ ಕಾಲ ಬರ್ತಾ ಇದ್ದಾನೆ. ಬನ್ನಿ ನೋಡೋಣ ವೃಷಭ ರಾಶಿಯವರಿಗೆ ಈ ನವೆಂಬರ್ ಮಾಸದಲ್ಲಿ ಯಾವ ರೀತಿಯ ಒಂದು ಯೋಗ ಫಲ ಇದೆ ಅಂತ ಹೇಳಿ. ಇಷ್ಟು ದಿನಗಳ ಕಾಲ ವೃಷಭ ರಾಶಿಯವರು ಗುರು ದ್ವಿತೀಯದಲ್ಲಿದ್ದ, ಅಂದರೆ ಗುರುಬಲ ಇತ್ತು. ಈಗ ಈ ತಿಂಗಳು ಗುರುಬಲ ಇಲ್ಲದಿದ್ದರೆ ಯಾವ ರೀತಿಯಾಗಿ ನಾವು ಆ ಫಲವನ್ನು ಅನುಭವಿಸ್ಬೋದು ಅಂಥೇಳಿ ಸ್ವಲ್ಪ ತಿಳ್ಕೊಳ್ಳೋಣ. ಈಗ 40 ದಿವಸದ ಕಾಲ, ಅಂದರೆ ಡಿಸೆಂಬರ್ 5ರ ತನಕ ಅವನು ಗುರು ತನ್ನ ಸ್ಥಾನದಲ್ಲಿರ್ತಾನೆ, ಉಚ್ಚ ಸ್ಥಾನದಲ್ಲಿರ್ತಾನೆ. ಲಾಭದಲ್ಲಿ ಶನಿ ಶುಭ ಫಲ ಕೊಡ್ತಾ ಇದ್ದಾನೆ. ಯಾಕೆಂದರೆ ಮೀನರಾಶಿಯಲ್ಲಿ ಶನಿ ಇದ್ದಾನೆ, ಲಾಭದಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ. ಇಲ್ಲಿವರೆಗೂ ಕೂಡ ಚೆನ್ನಾಗಿ ನಡ್ಕೊಂಬಂತು ವೃಷಭ ರಾಶಿಯವರಿಗೆ. ಆದರೆ ವೃತ್ತಿಯಲ್ಲಿ ಅನುಕೂಲ ಆಗ್ತದೆ, ಅದೇ ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥದ್ದು, ಕೆಟ್ಟ ರೀತಿಯಲ್ಲಿ ಏನಾದರೂ ಒಂದು ಪ್ರೇರಣೆ ಆಗ್ತಕ್ಕಂಥದ್ದು. ನಾವು ಒಳ್ಳೆಯವರಾಗಿದ್ದರೂ ಕೂಡ ನಮಗೆ ಪ್ರೇರಣೆಯನ್ನು ಮಾಡ್ತಕ್ಕಂಥವ್ರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥದ್ದು, ಬೇರೆ ಆ ಒಂದು ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥ ಒಂದು ಸಂಭವ ಇರ್ತದೆ. ಹಾಗಾಗಿ ಮನಸ್ಸನ್ನು ಹಿಡಿತದಲ್ಲಿ ಇರ್ತಕ್ಕಂಥದ್ದು, ಅಂದರೆ ಧ್ಯಾನವನ್ನು ಮಾಡೋದ್ರಿಂದ ಈ ಒಂದು ನವೆಂಬರ್ ತಿಂಗಳಲ್ಲಿ ಕಾರ್ತೀಕ ಮಾಸದಲ್ಲಿ ಶಿವನ ಧ್ಯಾನವನ್ನು ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತಕ್ಕಂಥ ಜಪವನ್ನು ಮಾಡೋದ್ರಿಂದ ಮನಸ್ಸನ್ನು ನಾವು ತಮ್ಮ ಹಿಡಿತದಲ್ಲಿ ನಾವು ಇಟ್ಕೋಬೋದು. ಯಾಕೆಂತ ಹೇಳಿದ್ರೆ ಮನಸ್ಸರ್ವೇಂದ್ರಿಯಾಣಿಚ ಅಂಥೇಳಿ ಎಲ್ಲ ಇಂದ್ರಿಯಗಳ ಒಂದು ಕಂಟ್ರೋಲ್ ಇರ್ತಕ್ಕಂಥದ್ದು ಮನಸ್ಸಿನಲ್ಲಿ. ನಾನು ದಿನನಿತ್ಯವೂ ಕೂಡ ಸ್ನಾನ ಮಾಡ್ತೀವಲ್ಲ, ಸ್ನಾನದಿಂದ ದೇಹದ ಶುದ್ಧಿ ಆಗ್ತದೆ, ಹಾಗೆ ಧ್ಯಾನದಿಂದ ಸಂಪೂರ್ಣ ಮನಸ್ಸಿನ ಶುದ್ಧಿ ಆಗ್ತದೆ. ಹಾಗಾಗಿ ಆ ಮನಸ್ಸನ್ನು ನಾವು ತುಂಬ ಕಂಟ್ರೋಲ್ ಇಟ್ಕೊಳ್ಬೇಕಾಗ್ತದೆ. ಆ ದಿನದಿಂದ ವೃಷಭ ರಾಶಿಯವರು ಭಾಗ್ಯಾಧಿಪತಿ ಲಾಭದಲ್ಲಿರ್ತಕ್ಕಂಥದ್ದು ಕೆಲಸ ಕಾರ್ಯಗಳಲ್ಲಿ ಉನ್ನತಿಯನ್ನು ಕೊಡ್ತಾನೆ.
ಪ್ರಯಾಣಗಳಿಗೆ ಅನುಕೂಲ ಆಗ್ತದೆ. ಹಾಗೆ ಗುರು ಒಂದು ತಿಂಗಳು ಮಾತ್ರ ಗುರುಬಲ ಇರೋದಿಲ್ಲ, ಅದಕ್ಕಾಗಿ ಹೆಚ್ಚೇನು ನಾವು ಚಿಂತೆ ಪಡೋ ಅಗತ್ಯ ಇಲ್ಲ. ಸ್ವಲ್ಪ ಧನಾಗಮನ ಆಗ್ತದೆ. ಕೊಟ್ಟಿರುವ ಹಣವನ್ನು ಕೊಡಬೇಕಾಗ್ತಕ್ಕಂಥ ನಿಧಾನ ಮಾಡ್ತಾರೆ. ಯಾವ್ದಾದ್ರು ಹಣ ಬರಬೇಕಾದ್ರೆ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದಾಗ್ಬೋದು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತಕ್ಕಂಥ ಸತಾಯಿಸ್ತಕ್ಕಂಥದ್ದಾಗ್ಬೋದು. ಆ ರೀತಿಯ ಫಲವನ್ನು ನಾವು ನೋಡಬೇಕಾಗತ್ತೆ. ಅನಂತರ ನಿಧಾನವಾಗಿ ಹಣ ಬರುತ್ತೆ, ಆದರೆ ಆ ಹಣ ಬಂದಿರತಕ್ಕಂಥ ಹಣವನ್ನು ಅಪವ್ಯಯ ಮಾಡ್ತಕ್ಕಂಥದ್ದು ಆಗಬಾರ್ದು. ಅಂದರೆ ತುಂಬ ವ್ಯಯವನ್ನು ಮಾಡ್ತಕ್ಕಂಥದ್ದು, ಬೇಕಾಗಿರ್ತಕ್ಕಂಥದ್ದು ಮತ್ತು ಬೇಡದೇ ಇರ್ತಕ್ಕಂಥಕ್ಕೆಲ್ಲ ಖರ್ಚು ಮಾಡ್ತಕ್ಕಂಥದ್ದು ಆಗ್ಬೋದು, ಅವೆಲ್ಲ ಮಾಡಬಾರ್ದು. ಮತ್ತು ಶುಕ್ರ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ, ತುಲಾರಾಶಿಗೆ ಬರ್ತಾ ಇದ್ದಾನೆ. ಇದರಿಂದ ಮನಸ್ಸು ಸ್ವಲ್ಪ ಐಷಾರಾಮಿ ಜೀವನ ಕಡೆಗೆ ವಾಲ್ತದೆ. ನಂತರ ಹಣ ಬರುತ್ತೆ, ಐಷಾರಾಮಿ ಜೀವನ ಅಂದರೆ ಲಕ್ಸುರಿ ಲೈಫ್ ಅಂತ ನಾವು ಹೇಳ್ತೀವಲ್ಲ, ಆ ರೀತಿಯಾಗಿ ಯಾವುದೋ ಒಂದು ನಮಗೆ ಹೆಚ್ಚಿನ ಮೊಬೈಲ್ ಬೇಕು ಅನ್ಸುತ್ತೆ, ಅದನ್ನು ನಾವು ಸಾಲ ಮಾಡಿ ತೊಗೊಳ್ತಕ್ಕಂಥದ್ದಾಗ್ಬೋದು. ಆ ರೀತಿಗೆಲ್ಲ ಸ್ವಲ್ಪ ಕಡಿವಾಣ ಹಾಕ್ತಕ್ಕಂಥದ್ದರೆ ಬಹಳ ಒಳ್ಳೆಯದು. ಅನಂತರ ಸೌಂದರ್ಯದ ಬಗ್ಗೆ ಚಿಂತನೆ. ಯಾರೋ ಹೇಳ್ತಾರೆ ತುಂಬ ದಪ್ಪ ಆಗ್ಬಿಟ್ಟಿದ್ಯಾ, ತುಂಬ ಸಣ್ಣ ಆಗ್ಬಿಟ್ಟಿದ್ಯಾ ಅಂಥೇಳಿ, ಅದನ್ನು ನಾವು ದೇಹ ದಾರ್ಢ್ಯತೆಯನ್ನು ಇಳಿಸೋಕ್ಕೋ ಅಥವಾ ನಾವು ಅದನ್ನು ಸರಿ ಮಾಡ್ಕೊಳ್ಳೋಕ್ಕೋ ಅದರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥ ಒಂದು ಯೋಚನೆಯನ್ನು ಮಾಡ್ತೀವಿ ಈ ಒಂದು ತಿಂಗಳಲ್ಲಿ. ಸೌಂದರ್ಯದ ಬಗ್ಗೆ ಚಿಂತನೆ. ಇಲ್ಲಿವರೆಗೂ ಅಕಸ್ಮಾತು ನಮ್ಮ ಹಿಂಭಾಗದಲ್ಲಿ ಶತ್ರುಗಳು ಇದ್ದರೆ ಅದರ ನಿವಾರಣೆ ಆಗ್ತದೆ ಈಗ. ಹಾಗೆ 16ರಿಂದ ರವಿ ಸಪ್ತಮಕ್ಕೆ ಬರೋದ್ರಿಂದ ಒಳ್ಳೆ ಫಲ ಆಗ್ತದೆ. ಇಲ್ಲಿವರೆಗೂ 16ರವರೆಗೂ ಕೂಡ ಸ್ವಲ್ಪ ನಮ್ಮ ಸಮಯದಲ್ಲಿ ಏರುಪೇರು ಇರ್ತದೆ ವೃಷಭ ರಾಶಿಯವರಿಗೆ. ಗುರುಬಲ ಸ್ವಲ್ಪ ಕಮ್ಮಿ ಇರ್ತದೆ, ಶನಿ ಬಲ ಇದೆ ಏಕಾದಶದಲ್ಲಿ. ಯಾಕೆಂದ್ರೆ ಎಲ್ಲ ಗ್ರಹಗಳು ಏಕಾದಶ ಫಲವನ್ನು ಕೊಡಬೇಕು ಅಂತ ಸಂಕಲ್ಪ ಮಾಡ್ತಾರೆ. ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ ಅಂತ ಹೇಳಿ ನಾವು ಸಂಕಲ್ಪವನ್ನು ಮಾಡ್ತೀವಿ. ಯಾವ ರೀತಿಯಾಗಿ 11ನೇ ಸ್ಥಾನದ ಲಾಭಸ್ಥಾನದಲ್ಲಿ ಎಲ್ಲ ಗ್ರಹಗಳು ಫಲವನ್ನು ಕೊಡ್ತಾರೋ ಹಾಗೆ ಎಲ್ಲ ಗ್ರಹಗಳು ಫಲವನ್ನು ಕೊಡಲಿ ಅಂಥೇಳಿ ನಾವು ಯಾವುದೇ ಪೂಜೆಯನ್ನು ಮಾಡಿದಾಗ ಕೂಡ ನಾವು ಸಂಕಲ್ಪವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಈಗ ವೃಷಭ ರಾಶಿಯವರೆಗೆ 11ನೇ ಸ್ಥಾನದಲ್ಲಿ ಲಾಭಸ್ಥಾನದಲ್ಲಿ ಆಲ್ರೆಡಿ ಅವನು ಶನೈಶ್ಚರ ಪರಮಾತ್ಮ ಕುತ್ಕೊಂಡಿದ್ದಾನೆ. ಆದರೆ ಬೇರೆ ಗ್ರಹಗಳ ಒಂದು ಸಪೋರ್ಟ್ ಇರಬೇಕು. ಇಲ್ಲಿ ಗುರುಬಲನೂ ಇತ್ತು, ಈಗ ಸ್ವಲ್ಪ ಕಾಲ ಗುರುಬಲ ಇರೋದಿಲ್ಲ, ಆದರೆ ಚಿಂತೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ನಂತರ ಗುರು ವಾಪಸ್ ತನ್ನ ರಾಶಿಗೆ ಬರ್ತಾನೆ, ವಾಪಸ್ ಮಿಥುನ ರಾಶಿಗೆ ಬಂದ್ಬಿಡ್ತಾನೆ ಗುರು. ಈಗ ಅವನು ಉಚ್ಚ ಕ್ಷೇತ್ರಕ್ಕೆ ಹೋಗಿದ್ದಾನೆ. ಆ ರೀತಿಯಾಗಿ ನಾವು ಯೋಚನೆ ಮಾಡಿದ್ರೆ ರಾಜಕೀಯದಲ್ಲಿ ಅಭಿವೃದ್ಧಿ ಇರ್ತದೆ. ಅನಂತರ ಸರ್ಕಾರಿ ಕೆಲಸದವರಿಗೆ ಅಭಿವೃದ್ಧಿ ಇರ್ತದೆ. ಸರ್ಕಾರದ ಜೊತೆ ವ್ಯವಹಾರ ಮಾಡ್ತಕ್ಕಂಥವ್ರಾಗ್ಬೋದು. ಯಾವ್ದಾದ್ರು ಟೆಂಡರ್ ತೊಗೊಂಡಿರ್ತೀರಾ, ಅದ್ರ ಬಗ್ಗೆ ಮಾತುಕತೆ ಆಗ್ತಕ್ಕಂಥದ್ದು, ಅದರಲ್ಲೆಲ್ಲ ಅನುಕೂಲ ಆಗ್ತದೆ. ಗುಡಿ ಕೈಗಾರಿಕೆಗಳು, ಸಣ್ಣ ಸಣ್ಣ ಕೈಗಾರಿಕೆಗಳನ್ನ ಮಾಡ್ಕೊಂಡಿರ್ತೀರ, ಒಂದು ಯಾವುದೋ ಸಣ್ಣ ಪ್ರಮಾಣದಿರ್ತಕ್ಕಂತಹ ಒಂದು ವಸ್ತುವನ್ನು ತಯಾರು ಮಾಡ್ತಕ್ಕಂಥದ್ದು, ದೊಡ್ಡ ಪ್ರಮಾಣ ಮಾಡ್ತಕ್ಕಂಥದ್ದು, ಆ ರೀತಿಯಲ್ಲಿ ಯೋಚನೆ ಮಾಡಿದಾಗ ಅದರಿಂದ ತುಂಬ ಅನುಕೂಲ ಇದೆ. ಅನಂತರ ಕಟ್ಟಡದ ಕಾಮಗಾರಿಗಳು ಬೇಕಾಗ್ತಕ್ಕಂತಹ ಪದಾರ್ಥಗಳು ಸಿಗ್ತಕ್ಕಂಥ ಒಂದು ವ್ಯವಹಾರ ಮಾಡ್ತಕ್ಕಂಥವರಿಗೆ ಈ ಒಂದು ವೃಷಭ ರಾಶಿಯವರಿಗೆ ತುಂಬ ಅನುಕೂಲ ಇದೆ ಅಂತ ಹೇಳಿ ಹೇಳ್ಬೋದು. ಸಪ್ತಮದಲ್ಲಿ ಬುಧ ಮಿಶ್ರ ಫಲವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ, ಮನೆ ಕಟ್ತಕ್ಕಂಥವರಿಗೆ, ಜಮೀನು ನಿರ್ಧಾರ ಮಾಡ್ತಕ್ಕಂಥವರಿಗೆ ಸ್ವಲ್ಪ ಅನುಕೂಲ ಇದೆ. ಕುಜ ಶನಿ ಸೂರ್ಯ ಬಲ ಇದೆ. ಆನಂತರ ಈ ಕುಜ ಶನಿ ಸೂರ್ಯ ಬಲ ಇರುವುದರಿಂದ ಸಂಬಂಧಿಕರಿಂದ ಸ್ವಲ್ಪ ಅನುಕೂಲವಾಗ್ತದೆ. ಬಂಧು ಬಾಂಧವರಿಂದ ನಾನೇನೋ ಸಹಾಯ ಮಾಡ್ತೀವಿ ಅಂತೇಳಿ ಬರ್ತಕ್ಕಂಥದ್ದು, ಇದೆಲ್ಲವನ್ನ ನಾವು ವೃಷಭ ರಾಶಿಯವರಿಗೆ ಈ ಫಲವನ್ನು ನೋಡ್ಬೋದು. ಹಾಗಾಗಿ ಈ ಒಂದು ಕಾರ್ತೀಕ ಮಾಸದ ವೃಷಭ ರಾಶಿಯ ಫಲವನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಾ. ಆ ಕಾರ್ತಿಕೇಶ್ವರನಾಗಿರ್ತಕ್ಕಂತಹ ಪರಮಾತ್ಮ ತಮ್ಮೆಲ್ಲರೂ ಕೂಡ ಆಯು ಆರೋಗ್ಯಾದಿಗಳನ್ನು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಮುಂದಿನ ರಾಶಿ ಭವಿಷ್ಯದೊಂದಿಗೆ ಮತ್ತೊಮ್ಮೆ ಭೇಟಿ ಮಾಡೋಣ. ಸಮಸ್ತ ಸನ್ಮಂಗಲಾನಿ ಭವಂತು. ಓಂ ತತ್ಸತ್. ಹರಿಕೃಷ್ಣಾರ್ಪಣಮಸ್ತು.